ಬಾಲ್ಯದ ಸ್ನೇಹಿತರಿಂದ ಗುರುವಂದನಾ ಕಾರ್ಯಕ್ರಮ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕು. ಯಾವ ವ್ಯಕ್ತಿ ಪ್ರಯತ್ನ ಮಾಡುತ್ತಾನೆ ಆ ವ್ಯಕ್ತಿಗೆ ಸೋಲೇ ಇಲ್ಲ. ಹಸನ್ ಮೊಹುದ್ದೀನ್. ರಾಯಚೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಚಂದ್ರಬಂಡ ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತಾರನೇ ಸಾಲಿನ ಬಾಲ್ಯದ ಸ್ನೇಹಿತರಿಂದ ಗುರುವಂದನಾ ಕಾರ್ಯಕ್ರಮವನ್ನು ಶಂಸಿಯಾ ಫಂಕ್ಷನ್ ಹಾಲ್ ರಾಯಚೂರಿನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ ಸಹ ನಿರ್ದೇಶಕರು ಹಸನ್ ಮೊಹಿದ್ದೀನ್ ಅವರು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಬೇಕು. ಯಾವ ವ್ಯಕ್ತಿ ಪ್ರಯತ್ನ ಮಾಡುತ್ತಾನೆ ಆ ವ್ಯಕ್ತಿಗೆ ಸೋಲೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಪಟ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಿ ಉನ್ನತ ಸ್ಥಾನಕ್ಕೆ ಏರಬಹುದು ಎಂದು ವಿಚಾರ ನನ್ನ ಅನುಭವವಾಯಿತೆಂದರು. ಈ ಕಾರ್ಯಕ್ರಮವನ್ನ ಬಾಲ್ಯದ ಸ್ನೇಹಿತರು ಮಾಡುತ್ತಿರುವುದು ನಿಜವಾಗಲೂ ಒಳ್ಳೆಯ ಒಂದು ಸಂದೇಶ ಕೊಡತಕ್ಕದ್ದು ವಿಚಾರ ಎಂದರು. ಈ ಸಂದರ್ಭದಲ್ಲಿ ಬಾಲ್ಯದ ಸ್ನೇಹಿತರಿಂದ ಎಲ್ಲ ಗುರುಗಳನ್ನ ಪುಷ್ಪಾರ್ಚನೆ ಮಾಡಿ ಹರ್ಷದಿಂದ ಸ್ವಾಗತಿಸಿದರು. ಕಾರ್ಯಕ್ರಮದ ಉದ್ದೇಶಿಸಿ ಎಲ್ಲ ಶಿಕ್ಷಕರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಬಾಲ್ಯದ ಸ್ನೇಹಿತರಿಂದ ಎಲ್ಲ ಶಿಕ್ಷಕರು ಕಿರು ಪರಿಚಯ ಮತ್ತು ಅವರ ಅನಿಸಿಕೆಗಳನ್ನ ಹೇಳಿದರು. ಕಾರ್ಯಕ್ರಮದ ಸ್ವಾಗತ ಭಾಷಣ ರಿಜ್ವಾನ್ ಅವರು ನೆರವೇರಿಸಿದರು. ನಿರೂಪಣೆಯನ್ನು ರಿಜ್ವಾನ್ ಮತ್ತು ನರಸರೆಡ್ಡಿ ನಡೆಸಿಕೊಟ್ಟರು. ವಂದನಾರ್ಪಣೆ ಶಾಂತಕುಮಾರ್ ಅವರು ಹೇಳಿದರು. ಶಿಕ್ಷಕರಿಗೆ ಮೆಚ್ಚುವ ಹಾಗೆ ಊಟದ ರಸದೌತಣವನ್ನೇ ನೀಡಲಾಯಿತು. ನಂತರ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಬಾಲ್ಯದ ಸವಿನೆನಪುಗಳನ್ನ ವೇದಿಕೆಯಲ್ಲಿ ಹಂಚಿಕೊಂಡರು. ವಿದ್ಯಾರ್ಥಿಗಳ ಮಾತುಗಳಿಗೆ ಶಿಕ್ಷಕರು ತುಂಬಾ ಸಂತೋಷಗೊಂಡು ಎಲ್ಲರಿಗೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಒಂದೇ ವೇದಿಕೆ ಮೇಲೆ ಭಾವಚಿತ್ರ ತೆಗೆದು ಎಲ್ಲಾ ವಿದ್ಯಾರ್ಥಿಗಳಿಗೆ ಕೊಡುಗೆಯಾಗಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸಾಮಾನ್ಯ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಉನ್ನತ ಸ್ಥಾನಕ್ಕೇರಬೇಕಾದ್ರೆ ಹಲವಾರು ಜನ ಏ ನೀವೇನು ಓದ್ತೀರಿ, ನೀವೇನು ಮಾಡ್ತೀರಿ ಅಂತಕ್ಕಂತಹ ಒಂದು ಮನೋಭಾವನೆಯನ್ನು ಇರ್ತದೆ. ಆದರೆ ಅವುಗಳ ಎಲ್ಲವನ್ನೂ ಮೆಟ್ಟಿ ಮತ್ತೆ ಅದ್ರ ಜೊತೆಗೆ ನಮ್ಮ ಕಲೀಗ್ಸು ಕೂಡ ಹೇಳೋರು, ಏ ಇಲ್ಲ ನಿಮ್ಗೆ ಎಕ್ಸಾಮು ಆಗೋದಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ರು. ಆದರೂ ಕೂಡ ಸ್ನಾತಕೋತ್ತರ ಪದವಿ ಪಡೆದ ಮೇಲೆ ನಾಲ್ಕು ವರ್ಷ ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡಿ ಕ ಬಹಳ ಕಷ್ಟಪಟ್ಟು ಓದಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜನರಲ್ ಮೆರಿಟಲ್ಲಿ ಸೆಲೆಕ್ಷನ್ ಆಗಿದ್ದೆ ನಾನು. ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಕೆ ಪಿ ಎಸ್ ಸಿಯಿಂದ ರಿಸಲ್ಟ್ ಬಂದಾಗ ನಾವು ಊರಲ್ಲಿ ಅವಾಗ ಹಿಂದೆ ಈ ಬಂಡಿ ಕಟ್ಟಿ ಗೊಬ್ಬರ ಹೊಡಿತಾ ಇದ್ರು. ಹಾಗೆ ನಾನು ಆ ಒಂದು ಕೆಲಸಕ್ಕೆ ಹೋಗಿ ಹೊಲದಿಂದ ಬರ್ತಾ ಇದ್ದೆ. ಬಂದಾಗ ನಮ್ಮ ಸ್ನೇಹಿತರು ಹೇಳಿದರು, ಏ ನಿನ್ನ ನಂಬರ್ ಎಷ್ಟು ಅಂದರು. ನಾನು ನಂಬರ್ ನಂದು ಒಂದೇನು ನಾ ಹೇಳಿದೆ, ಇಲ್ಲ ಮಾರ್ಕ್ಸ್ ನೋಡಿ ಅಂತ ಹೇಳಿ. ಮಾರ್ಕ್ಸ್ ಇರಲಿಲ್ಲ. ಆದರೆ ಆ ಒಂದು ಕೆ ಪಿ ಎಸ್ ಸಿಯಿಂದ ರಿಸಲ್ಟ್ ಬಂದಿದ್ದ ದಿವಸ ಮತ್ತೆ ಬೆಂಗಳೂರಿಗೆ ಹೋಗಿ ನಾವು ಮಾರ್ಕ್ಸನ್ನು ತಿಳಿದುಕೊಂಡು ಈ ಒಂದು ಒಳ್ಳೆ ಜನರಲ್ ಮೆರಿಟಲ್ಲಿ ಒಂದು ನಾನ್ನೂರ ಐವತ್ತು ಮಾರ್ಕ್ಸಿಗೆ ಸೆಲೆಕ್ಷನ್ ಆಗಬೇಕಾಗಿತ್ತು. ನಂದು ಐದುನೂರ ನಲ್ವತ್ತು ಮಾರ್ಕ್ಸ್ ಬಂದಿದ್ದು ಸಾವಿರಕ್ಕೆ. ಹೀಗಾಗಿ ನನ್ನ ಅನುಭವ ಹೇಳ್ತಕ್ಕಂಥದ್ದೇನೆಂದರೆ, ಯಾರೋ ಆಗಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಷ್ಟಪಟ್ಟು ಯಾವುದೇ ಒಂದು ನಯ ಪೈಸೆ ಇಲ್ಲದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಮಾಡಿ ಎಂಥ ಉನ್ನತ ಹುದ್ದೆಗೂ ಕೂಡ ಹೇರ್ ಏರಬಹುದು ಅಂತಕ್ಕಂಥ ವಿಚಾರ ಆ ಒಂದು ನನ್ನ ಅನುಭವದಿಂದ ಬಂತು. ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಯಸ್ಸಿಗೆ ಚಂದ್ರಬಂಡಕ್ಕೆ ಬಂದಾಗ ಪೋಸ್ಟಿಂಗ್ ತಗೊಂಡೆ. ಅವಾಗ ಸಾಕಷ್ಟು ನಾನು ಹೊಸದಾಗಿ ಹೊಸದಾಗಿ ಏನು ಮಾಡಬೇಕಪ್ಪ ಏನಿಲ್ಲ. ಅಲ್ಲಿ ಒಂದು ಮೂರು ಜನ I O S ನಿಂದ ಬಂದಿದ್ರು. ಅವ್ರು ಪಾಠ ಮಾಡ್ತಾ ಇದ್ರು ಇಲ್ಲೋ ಗೊತ್ತಿಲ್ಲ, ಎಲ್ಲ ಅನುಭವ ಬಹಳಷ್ಟು. ಅಲ್ಲಿ ಈ ಒಬ್ಬರು ಕ್ಲರ್ಕ್ ಇದ್ರು, ವೀರಪ್ಪ, ಅದು ಕ್ಯಾಶ್ ಬುಕ್.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರಾಗಿದ್ದೇನೆ. ಇಲ್ಲಿ ನಾನು ಬರೋ ಕಾರಣ ಏನಂತಂದರೆ, ನಮ್ಮ ಮಿಸ್ಸಸ್ ಸುನೀತಾ ಪಾಟೀಲ್ ಅಂತೇಳಿ ಇದ್ದರು. ಅವರು ಏನು ಬಂದು ಹೋಗಬೇಕು ಅನ್ನೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಈಗ ನಾನು ಮಾತಾಡೋದಕ್ಕೆ ಸ್ವಲ್ಪ ಕ್ಷಮೆ ಇರಲಿ, ನಂದು ಒಂದು ಮೀಟಿಂಗ್ ಇದೆ, ನಾನು ಹೋಗ್ತಾ ಇದ್ದೀನಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಈ ಎಲ್ಲ ಗುರುವೃಂದಕ್ಕೆ ನನಗೂ ಈ ಗುರುವೃಂದ ಕೂಡ ನನಗೊಂದು ಕಾಣಿಕೆಯನ್ನು ಕೊಟ್ಟಿದೆ.
ನನಗೆ ಆರ್ಡ್ರ್ ಬಂದಾಗ ಅದು ಸಿಂಧನೂರು ತಾಲೂಕು ಬಂದ್ಬಿಟ್ಟದೆ ಆರ್ಡ್ರ್ ಸಿಂಧನೂರು ತಾಲೂಕು. ಮನೆಯಲ್ಲಿ ಬೈತಿದ್ದರು, ಏ ನಿನಗೇನು ಉದ್ಯೋಗ ಬರವಲ್ದು, ನೀನು ನೀ ಎಲ್ಲ ದರಿದ್ರ ಇದ್ದಿ, ಅರೆಸ್ಟ್ ಇದ್ದಿ ಅಂತ. ಅದೇನು ರೀಡೈರೆಕ್ಟಾಗಿ ಮತ್ತೆ ಬಂತು ಚಂದ್ರಬಾಣ. ಚಂದ್ರಬಾಣ ಬಂದಾಗ ಮತ್ತೆ ಖುಷಿ ಆಯಿತು. ಚಂದ್ರಬಣ್ಣ ಬಂತು. ಆಮೇಲೆ ಅಪಾಯಿಂಟ್ಮೆಂಟ್ ಆಯಿತು. ಹದಿಮೂರು ಎಂಟು ಎಂಬತ್ನಾಲ್ಕರಂದು ನಮ್ಮ ಎಚ್ ಎಮ್ ಗುರುಗಳು ಸುಬ್ಬರಾವ್ ಅಂತಿದ್ದರು. ಮತ್ತು ನಾವು ಒಬ್ಬನೇ ಇಬ್ಬರೇ.
ಈ ಎಲ್ಲ ಶಿಷ್ಯರಿಗೆ ಈ ಅಶೋಕನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಮ್ಮೊಂದಿಗೆ ಬೆರೆತು ಜೀವನದಲ್ಲಿ ಶಿಸ್ತನ್ನು ನೀಡಿಸಿದ ನಮ್ಮಯ ನೆಚ್ಚಿನ ಶಿಕ್ಷಕರಾದ ಅಶೋಕ್ ಕೋನಿಸಾಗರ್ ಅವರ ಕಿರು ಪರಿಚಯ. ಅವರ ಸ್ವಂತ ಊರು ಗದಗ ಜಿಲ್ಲೆ ಶಿಕ್ಷಕ ಲಕ್ಷ್ಮೇಶ್ವರ ತಾಲೂಕು ಬಟ್ಟೂರು ಗ್ರಾಮ. ತಾಯಿ ಸೋನಕ್ಕ, ತಂದೆ.
ಗುರುವಂದನ ಕಾರ್ಯಕ್ರಮಗಳಲ್ಲಿ ಹಿಂದೆ ಕೂಡ ಭಾಗವಹಿಸಿದ್ದೆ ನಾನು. ಚನ್ನಪಟ್ಟಣದಲ್ಲಿ ಮಾಡಿದಾಗ ಚಂದ್ರಪಟ್ಟಣದಲ್ಲಿ ಆಗಬೇಕಾಗಿತ್ತು, ಆಗಿದ್ದರೆ ಇನ್ನೂ ಮೆರುಗು ಬರ್ತಿತ್ತೇನೋ ಅಂತ. ಇವತ್ತು ನಾನು ಶಿಕ್ಷಕನಾಗಿ ಕೆಲಸ ನಿರ್ವಹಿಸಿದ್ದೀನಿ ಅನ್ನೋದಕ್ಕೆ ಆತ್ಮತೃಪ್ತಿ ಸಿಕ್ಕಿರ್ತಕ್ಕಂಥದ್ದು ನಿಮ್ಮಿಂದ. ನಿಜವಾಗ್ಲೂ ಈ ರೀತಿಯಾಗಿರ್ತಕ್ಕಂಥ ನನ್ನ ನೆನಪಿನಿಂದ ಅಂದು ನಾನಿನ್ನೂ ನೆನಪಲ್ಲಿದ್ದೀನಿ ಅನ್ನೋದಕ್ಕೆ ಇದೇ ಸಾಕ್ಷಿ.